Tuni ಮನೆಯಲ್ಲಿ CCTV camera. Tuni gubbacci ಅವಳ ಮನೆಯ ಹಿಂದ್ಗಡೆ ಒಂದು ಕೋಳಿ ಫಾರಂನ ನಡೆಸ್ತಾ ಇದ್ಲು. ಅದು ಬುಜ್ಜಿಯ ಆಸೆ. ಬುಜ್ಜಿ ಕೋಳಿ ಸಾಕ್ಬೇಕು ಅಂತ ಆಸೆ ಪಟ್ಟದ್ರಿಂದಾನೇ ಟುನಿ ಕೆಲವು ಕೋಳಿಗಳನ್ನ ತಗೊಂಡ್ಲು. ಆಮೇಲೆ ಅದು ದೊಡ್ಡ ಕೋಳಿ ಫಾರಂ ಆಗಿ ಬದಲಾಯಿತು. ಬುಜ್ಜಿ ಆವಾಗವಾಗ ಕೋಳಿ ಫಾರಂನ ನೋಡ್ಕೊಳ್ತಾ ಇದ್ಲು. ಟುನಿಯ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. ಆ ಕೋಳಿಗಳು ದಿನ ಸುಮಾರು ಮೊಟ್ಟೆಗಳನ್ನ ಇಡ್ತಾ ಇತ್ತು. ಆದ್ರಿಂದ ಬುಜ್ಜಿ ಯಾವಾಗ ಕೇಳಿದ್ರೂ ಟುನಿ ಮೊಟ್ಟೆ ಮಾಡಿ ಕೊಡ್ತಾ ಇದ್ಲು. ಅದು ಅಲ್ಲದೆ ಉಳಿದಿರುವ ಮೊಟ್ಟೆಗಳನ್ನ ಎಲ್ರಿಗೂ ಮಾರೋದ್ರಿಂದ ಅವಳಿಗೆ ಅದ್ರ ಮೂಲಕ ಹಣನೂ ಸಿಗ್ತಾ ಇತ್ತು. ಆ ಹಣನ ಮನೆ ಖರ್ಚಿಗೆ ಇಟ್ಕೊಳ್ತಾ ಇದ್ಲು. ಊರಿನವರು ಎಲ್ರು ಕೂಡ ಟುನಿ ಹತ್ರನೇ ಬಂದು ಮೊಟ್ಟೆಗಳು ಇಲ್ಲಾಂದ್ರೆ ಕೋಳಿಗಳನ್ನ ತಗೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ಟುನಿ ಹತ್ರ ಇರುವ ಕೋಳಿಗಳು ಮೊಟ್ಟೆಗಳು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದ್ರಿಂದ. ಹೀಗೆ ಸಂತೋಷವಾಗಿ ಸಾಗುತ್ತಿದ್ದ ಅವರ ಜೀವನದಲ್ಲಿ ಒಂದು ಸಮಸ್ಯೆ ಬಂತು. ಅದನ್ನು ಅವರ ಕೋಳಿ ಫಾರಂ ಅಲ್ಲಿ. ಒಂದಿನ ಬೆಳಗ್ಗೆ ಯಾವಾಗ್ಲೂ ತರ ಟುನಿ ಎದ್ದು ಕೋಳಿ ಫಾರಂ ಹತ್ರ ಬಂದ್ಲು. ಕೋಳಿಗಳು ಎಷ್ಟಿದೆ ಅಂತ ಲೆಕ್ಕ ಮಾಡಕ್ಕೆ ಅವಳು ಶುರು ಮಾಡಿದ್ಲು. 1, 2, 5, 10, 15, 16. ಇಲ್ವೇ, ನಿನ್ನೆ 17 ಇತ್ತಲ್ವಾ? ಒಂದ್ ವೇಳೆ ನಾನು ತಪ್ಪಾಗಿ ಲೆಕ್ಕ ಮಾಡಿದ್ನಾ ಏನೋ ಹಾಗಂತ ಅನ್ಕೊಂಡು ಮರುದಿನ ಬಂದು 1, 2, 3, 15. ನಿನ್ನೆ 16 ಇತ್ತು. ಒಂದ್ ಕೋಳಿ ಎಲ್ಲಿ ಹೋಗಿರ್ಬೇಕು? ನಿನ್ನೆ ರಾತ್ರಿ ಗಾಳಿ ಮಳೆಯಲ್ಲಿ ಎಲ್ಲಾದ್ರೂ ಹೊಡ್ಕೊಂಡು ಇಲ್ಲಾಂದ್ರೆ ಹಾರ್ಕೊಂಡು ಹೋಗಿರ್ಬೋದಾ? ಹಾಗೆ ಮರುದಿನ ಬಂದು ಪುನಃ ಅವಳು ಕೋಳಿಗಳನ್ನ ಎನಿಸ್ತಿದ್ದಾಗ ಪುನಃ ಒಂದು ಕಡಿಮೆಯಾಗಿತ್ತು. ಆವಾಗ ಟುನಿಗೆ ಭಯ ಶುರುವಾಯ್ತು. ರಾತ್ರಿ ಗಾಳಿ ಮಳೆನೂ ಇಲ್ಲ. ಹೀಗಿರುವಾಗ ಯಾರು ಎಲ್ಲಿಂದ ಕೋಳಿನ ತಗೊಂಡು ಹೋಗ್ತಾ ಇದ್ದಾರಾ, ಕೋಳಿಗಳೆಲ್ಲ ಏನಾಗ್ತಿದೆ ಅಂತ ಯೋಚನೆ ಮಾಡ್ಕೊಂಡು ಅವಳು ಬುಜ್ಜಿನ ಹೋಗಿ ಕರೆದ್ಲು. ಬುಜ್ಜಿ, ಬುಜ್ಜಿ, ಇಲ್ ಬಾ. ಕೋಳಿ ಫಾರಮಲ್ಲಿ ಕೋಳಿಗಳೆಲ್ಲ ಕಾಣೆಯಾಗ್ತಾ ಇದೆ, ಎಲ್ಲಿಗೋಗ್ತಿದೆಯೋ ಏನೋ ಅರ್ಥ ಆಗ್ತಾ ಇಲ್ಲ. ಏನಮ್ಮ ಹೇಳ್ತಾ ಇದೀಯಾ? ಕೋಳಿಗಳು ಕಾಣಿಸ್ತಿಲ್ವಾ? ಒಂದ್ ವೇಳೆ ವಾಕಿಂಗ್ ಹೋಗಿರ್ಬೋದೋ ಏನೋ. ನೀನು ದಿನ ಗೂಡಿನಲ್ಲಿ ಹಾಕಿ ಅವುಗಳನ್ನ ಮುಚ್ಚಿಡ್ತಾ ಇದೀಯಾ ಅಲ್ವಾ, ಅದಕ್ಕೆ ಬೋರ್ ಹೊಡೆದು ವಾಕಿಂಗ್ ಹೋಗಿರ್ಬೋದು. ಬುಜ್ಜಿ, ಸುಮ್ನೆ ಏನಾದ್ರೂ ಹುಚ್ಚುತನ ಮಾಡ್ಬೇಡ. ಇದು ಮುಖ್ಯವಾದ ವಿಷಯ. ನಮ್ಮ ಜೀವನಕ್ಕೆ ಆಧಾರನೇ ಈ ಕೋಳಿಗಳು. ಈ ಕೋಳಿಗಳು ಹೀಗೇನೆ ಹೋಗ್ತಾ ಇದ್ರೆ ಅಷ್ಟೇ ಮತ್ತೆ. ಟುನಿ ಅವಳ ಕಷ್ಟನ ಅವಳ ಗೆಳತಿಯರ ಹತ್ರ ಹೋಗಿ ಹೇಳ್ಕೊಂಡ್ಲು. ಚೋಟು, ಗೊತ್ತಾ ನಿನಗೆ, ಒಂದೊಂದ್ ದಿನಕ್ಕೆ ಒಂದೊಂದು ಕೋಳಿ ಮಾಯ ಆಗ್ತಾನೆ ಇದೆ. ಹೀಗಾದ್ರೆ ಏನ್ ಮಾಡ್ದಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಹೌದಾ? ಅಯ್ಯೋ ದೇವ್ರೇ, ಒಂದ್ ವೇಳೆ ನರಿ ಏನಾದ್ರೂ ಬಂದು ಎತ್ಕೊಂಡು ಹೋಗ್ತಾ ಇದೀಯಾ? ಇಲ್ಲ, ಬೇಲಿ ಸರಿನೇ ಇದೆ, ಹಾಗೇನೆ ಗೂಡು ಕೂಡ ಚೆನ್ನಾಗಿದೆ, ನರಿಯಂತೂ ಬರಕ್ಕೆ ಚಾನ್ಸಸ್ಸೇ ಇಲ್ಲ. ಹಾಗಾದ್ರೆ ಯಾರೋ ಕತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅರ್ಥ. ರಾತ್ರಿ ನೀನು ಕೋಳಿ ಫಾರಂಗೆ ಕಾವಲ್ಗಿರು ಟುನಿ. ಹಗ್ಲಿಡೀ ಹೊಲದಲ್ಲಿ ಕೆಲಸ ಮಾಡಿ ರಾತ್ರಿ ಕೋಳಿ ಫಾರಂಗೆ ಹೇಗೆ ಕಾವಲಿಗಿರೋದು? ನನ್ನಿಂದ ನಿದ್ರೆ ಮಾಡದಿರಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ದಾಗ ಚಿಚುಕಾಗಿ ಟುನಿ ಮಾತಾಡಿದನ್ನ ಕೇಳಿ ನಗಾಡ್ತಾ ಇದ್ಲು. ನಿಜ ಹೇಳ್ಬೇಕಂದ್ರೆ ಕೋಳಿ ಫಾರಮಿಂದ ಕೋಳಿ ಕತ್ಕೊಂಡೋಗೋದು ಬೇರೆ ಯಾರೂ ಅಲ್ಲ, ಚಿಚುಕಾಗೇನೆ. ಅವಳು ಪ್ರತಿದಿನ ರಾತ್ರಿ ಎಲ್ರೂ ನಿದ್ರೆ ಮಾಡಿದ್ಮೇಲೆ ಯಾರಿಗೂ ಗೊತ್ತಿಲ್ಲದೆ ಟುನಿಯ ಕೋಳಿ ಫಾರಂಗೆ ಬಂದು ಅಲ್ಲಿಂದ ಒಂದು ಕೋಳಿನ ಕತ್ಕೊಂಡು ಹೋಗಿ ಮನೇಲಿ ಅಡಿಗೆ ಮಾಡಿ ತಿಂತಾ ಇದ್ಲು. ಅದ್ರಲ್ಲೂ ಅವಳ ಮಗ ಚಿನ್ನುಗೆ ಆ ಕೋಳಿ ಸಾರು ಅಂದ್ರೆ ತುಂಬಾನೇ ಇಷ್ಟ. ಆದ್ರಿಂದ ಚಿಚುಕಾಗೆ ಏನು ಗೊತ್ತಿಲ್ಲದೆ ಇರುವ ಹಾಗೆ ಟುನಿ ನೋಡಿ, ಅಯ್ಯೋ, ಏನಾದ್ರೂ ದೆವ್ವ ಗಿವ್ವ ಬರ್ತಾ ಇದೆಯಾ ಏನೋ ಟುನಿ? ಯಾವುದಕ್ಕೂ ನನಗೆ ಗೊತ್ತಿರೋ ಒಬ್ಬ ಮಾಂತ್ರಿಕ ಇದ್ದಾನೆ, ಅವನನ್ನ ಕಳಿಸ್ಲಾ? ಅವನು ಯಾರು ಕಳ್ಳರು ಅಂತ ಕಂಡುಹಿಡಿತಾನೆ. ಏನು ದೆವ್ವನ? ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಬೇರೆ ಯಾರೋ ಕತ್ಕೊಂಡು ಹೋಗ್ತಿದಾರೆ ಅಷ್ಟೇ. ಸರಿ, ಹಾಗಾದ್ರೆ ಬೇಗ ಕಳ್ಳನ ಹೇಗಾದ್ರೂ ಕಂಡುಹಿಡಿ. ಹಾಗಂತ ಅಂದ್ಕೊಂಡು, ಹೇಗೆ ಕಂಡುಹಿಡಿತೀಯಾ? ಆ ಕಳ್ಳ ಬೇರೆ ಯಾರೂ ಅಲ್ಲ, ನಾನೇ. ಹಾಗೆ ದಿನಗಳು ಹೋಗ್ತಾ ಇತ್ತು. ದಿನಕ್ಕೆ ಒಂದೊಂದು ಕೋಳಿ ಕಾಣೆಯಾಗ್ತಾ ಇತ್ತು. ಟುನಿ ತುಂಬಾನು ಹೆದರ್ತಾ ಇದ್ಲು. ಬುಜ್ಜಿಗೂ ಕೂಡ ಅವಳ ತಾಯಿ ಪಡೋ ಕಷ್ಟನ ನೋಡಿ ತುಂಬಾನು ಬೇಜಾರಾಗ್ತಾ ಇತ್ತು. ಬುಜ್ಜಿ ಸೋಮಾರಿನೇ, ಆದ್ರೆ ಅವಳ ಮೆದ್ಲು ಚುರುಕಾಗಿ ಕೆಲಸ ಮಾಡುವ ಮೆದ್ಲು. ತಾಯಿಗೆ ಸಹಾಯ ಮಾಡಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಅವಳಿಗೆ ಬನ್ನು ಮನೇಲಿ ನೋಡಿದ ಒಂದು ವಸ್ತು ನೆನಪಾಯಿತು. ಬನ್ನುವಿನ ತಂದೆ ಪಟ್ಟಣದಲ್ಲಿ ಕೆಲಸ ಮಾಡೋರು. ಅವರು ಹೋದ್ವಾರ ಮನೆಗೆ ವಾಪಸ್ ಬಂದಾಗ ಪಟ್ಟಣದಿಂದ ಒಂದು CCTV ಕ್ಯಾಮ್ರಾನ ಅವ್ರ ಮನೆಯಲ್ಲಿ ಫಿಕ್ಸ್ ಮಾಡಿದ್ರು. ಅದನ್ನ ನೋಡಿದ ಬುಜ್ಜಿ ಬನ್ನು ಹತ್ರ ಏನಿದು ಅಂತ ಕೇಳಿದಾಗ, ಅದು CCTV camera, ಅದರಲ್ಲಿ ನಮ್ಮ ಮನೆಗೆ ಬರೋರು ಹೋಗೋರು ಎಲ್ಲರೂ ಕೂಡ ರೆಕಾರ್ಡ್ ಆಗ್ತಾರೆ ಅಂತ ಹೇಳ್ದ. ಆ ವಿಷಯ ಬುಜ್ಜಿಗೆ ನೆನಪಾದಾಗ ಅವಳು ತುಂಬಾನು ಸಂತೋಷದಿಂದ ಅವಳ ತಾಯಿ ಹತ್ರ ಹೋಗಿ ಈ ರೀತಿ ಹೇಳಿದ್ಲು. ಅಮ್ಮ ಅಮ್ಮ, ಕಳ್ಳರು ಯಾರು ಅಂತ ಕಂಡುಹಿಡಿಯಕ್ಕೆ ನನ್ನ ಹತ್ರ ಒಂದೊಳ್ಳೆ ಐಡಿಯಾ ಇದೆ ಅಮ್ಮ. ಏನ್ ಬುಜ್ಜಿ ಅದು? ಸುಮ್ಮನೆ ಏನಾದ್ರೂ ಒಂದು ಐಡಿಯಾ ಕೊಟ್ಟು ನನ್ನ ತಲೆ ತಿನ್ಬೇಡ, ಸರಿನಾ? ಇಲ್ಲಮ್ಮ, ಇದು ಟೆಕ್ನಾಲಜಿ. ಬನ್ನು ಮನೆಯಲ್ಲಿ ಅವನ ತಂದೆ CCTV ಕ್ಯಾಮ್ರಾನ ಫಿಕ್ಸ್ ಮಾಡಿದ್ದಾರೆ ಅಮ್ಮ. CCTVನ? ಏನದು? ಬೆಲೆ ಜಾಸ್ತಿನೇ ಏನೋ? ಅದು ಏನ್ ಮಾಡುತ್ತೆ? ಅಮ್ಮ, ನಾನು ಅವ್ರ ಹತ್ರ ಕೇಳಿದೆ, ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಪಡಬೇಡ. ಬನ್ನೋ ತಂದೆ ತುಂಬಾ ಕಮ್ಮಿ ಬೆಲೆಗೆನೆ ಅದನ್ನ ತಗೊಂಡ್ ಬಂದಿದ್ದಾರೆ. ಅದನ್ನ ನಮ್ ಕೋಳಿ ಫಾರಂ ಹತ್ರ ಫಿಕ್ಸ್ ಮಾಡಿದ್ರೆ ಯಾರು ಬಂದು ಕೋಳಿನ ಕತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನ ಬೇಗನೆ ಕಂಡುಹಿಡಿಬೋದಮ್ಮ. ಆವಾಗ ನಮ್ಗೆ ಯಾವುದೇ ತೊಂದರೆನೂ ಇರಲ್ಲ ಅಲ್ವಾ? ಟುನಿಗೆ ಆ ಐಡಿಯಾ ಇಷ್ಟ ಆಯ್ತು. ಸರಿನೇ, ಆದ್ರೆ ಅದಕ್ಕೆ ಹಣ ಬೇಕಲ್ವಾ? ಹಣಕ್ಕೆ ಏನ್ ಮಾಡೋದು ಬುಜ್ಜಿ? ಮಹಿಯಾತೆ ಹತ್ರ ಕೇಳು, ಅವ್ರ ಹತ್ರ ತಾನೇ ತುಂಬಾ ಹಣ ಇರೋದು. ಆಮೇಲೆ ವ್ಯಾಪಾರ ಮಾಡಿ ಆ ಹಣನ ನೀನು ವಾಪಸ್ ಕೊಟ್ಬಿಡು. ಹಾಗೆ ಟುನಿ ಬುಜ್ಜಿ ಇಬ್ರು ತಕ್ಷಣ ಮಹಿ ಹದ್ದಿನ ಹತ್ತಿರ ಹೋಗಿ ವಿಷಯ ಹೇಳಿದ್ರು. ಮಹಿ ಅದನ್ನ ಕೇಳಿ ನಗಾಡಿದ್ರು. ಟುನಿಯ ಕಷ್ಟನ ನೋಡಿ ಸಾಲಕ್ಕೆ ಹಣ ಕೊಡ್ತೀನಿ ಅನ್ನೋದಕ್ಕೆ ಒಪ್ಕೊಂಡ್ಲು. ಹಾಗೆ ಬಡ್ಡಿನೂ ಸರಿಯಾಗಿ ಕೊಡ್ಬೇಕು ಅಂತಾನು ಹೇಳಿದ್ಲು. ಟುನಿ ಮಹಿ ಹತ್ರ ಹಣ ತಗೊಂಡು ಆಮೇಲೆ ಟೋನಿ ಹಾಗೂ ಬುಜ್ಜಿ ಇಬ್ರು ಪಟ್ನಕ್ಕೆ ಹೋಗಿ ಒಂದು CCTV ಕ್ಯಾಮ್ರಾನ ತಗೊಂಡ್ ಬಂದು ಅದನ್ನ ಫಿಕ್ಸ್ ಮಾಡಕ್ಕೆ ಗೊತ್ತಿಲ್ಲದೆ ಏನ್ ಮಾಡ್ದಪ್ಪ ಅಂತ ಯೋಚನೆ ಮಾಡ್ತಿದ್ದಾಗ ಆವಾಗ್ಲೇ ಪಟ್ಟಣದಿಂದ ವಾಪಸ್ ಬರ್ತಾ ಇದ್ದ ಕುಹುಬಾತು ನೋಡಿ ಆ ಕ್ಯಾಮ್ರಾನ ಫಿಕ್ಸ್ ಮಾಡಿ ಆ ಕ್ಯಾಮ್ರಾ ವರ್ಕ್ ಆಗಕ್ಕೆ ಒಂದು ಬ್ಯಾಟ್ರಿನ ಕೂಡ ಅದರಲ್ಲಿ ಹಾಕಿದ್ಲು. ಆ ಕ್ಯಾಮ್ರಾ ಫುಲ್ ಆಗಿ ಕೋಳಿ ಫಾರಂನ ಕವರ್ ಮಾಡ್ತಾ ಇತ್ತು. ಆವಾಗ ಟುನಿ ಕುಹುನ ನೋಡಿ, thanks ಕುಹು, ಸರಿಯಾದ ಸಮಯಕ್ಕೆ ಬಂದಿದೀಯಾ. ಪರವಾಗಿಲ್ಲ ಟುನಿ, ಈ ಕ್ಯಾಮ್ರಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಕ್ಕೆ ನನಗೆ ಮೊಟ್ಟೆಗಳನ್ನ ಫ್ರೀಯಾಗಿ ಕೊಡಬೇಕು. ಅವರೆಲ್ಲರೂ CCTV camera ಇಟ್ಟಿದ್ದನ್ನ ರಹಸ್ಯವಾಗಿ ಇಟ್ಕೊಂಡ್ರು. ಆದ್ರೆ ಯಾಕೋ ಚಿಚುಕಾಗಿಗೆ ಅವ್ರ ಮೇಲೆ ಏನೋ ಅನುಮಾನ ಬಂತು. ಅವರಿಬ್ರು ರಹಸ್ಯವಾಗಿ ಏನೋ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅಲ್ಲಿಗೆ ಬಂದ್ಲು. ಏನ್ ಟೋನಿ, ನೀವಿಬ್ರು ಏನೋ ರಹಸ್ಯ ಮಾತಾಡ್ಕೊಳ್ತಾ ಇದ್ದೀರಾ? ಏನಾದ್ರೂ ಹಣ ಸಾಲ ಬೇಕಿತ್ತಾ? ನನ್ನ ಹತ್ರ ಕೇಳ್ಬೋದಾಗಿತ್ತಲ್ವಾ? ನಾನು ಕಮ್ಮಿ ಬಡ್ಡಿಗೆ ಹಣ ಕೊಡ್ತೀನಲ್ವಾ?
ಇಲ್ಲ ಚಿಚ್ಚು, ನಾನು ಬುಜ್ಜಿ ಸುಮ್ಮನೆ ಹಾಗೆ ಮಾತಾಡ್ತಿದ್ದೀವಿ ಅಷ್ಟೇ. ಹೌದು, ಇದೇನಿದು ಈ ಮರದ ಹತ್ರ ಹುಳನ? ಈ ಹುಳನ ಯಾಕೆ ಈ ರೀತಿ ಇಟ್ಕೊಂಡಿದ್ದೀರಾ? ಹೌದು, ಆ ಹುಳ ಮಿಂಚು ಹುಳ ಥರ ತುಂಬಾ ದೊಡ್ಡದು. ಅದು ಮನೆಯೊಳಗಡೆ ಬಂದ್ರೆ, ಅದರ ಬೆಳಕು ಮನೆಯೊಳಗಡೆ ಬಿದ್ರೆ ತುಂಬಾ ಅದೃಷ್ಟ ಅಂತೆ. ಅದಕ್ಕೆ ಆ ಹುಳ ಅಲ್ಲೇ ಇರ್ಲಿ ಅಂತ ನಾವು ಬಿಟ್ಟಿದ್ದೀವಿ ಅತ್ತೆ. ಬುಜ್ಜಿ ಹೇಳಿದ್ದು ಸುಳ್ಳು ಅನ್ನೋದು ಚಿಚಿಗೆ ಅರ್ಥ ಆದ್ರೂ ಕೂಡ, ಹೌದಾ, ಈ ರಾತ್ರಿಯ ಹುಳದ ಕತೆ ನೋಡ್ಬೇಕು ಹಾಗಂತ ಅಂದ್ಕೊಂಡ್ಲು. ಆ ದಿನ ರಾತ್ರಿ ಆಯ್ತು. ಬುಜ್ಜಿ ಟುನಿ ಇಬ್ರು ಮಲಗಿ ನಿದ್ದೆ ಮಾಡಿದ್ರು. ಮರುದಿನ ಬೆಳಗ್ಗೆ ಟುನಿ ಎದ್ದು ಬಂದು ಕೋಳಿಗಳೆಲ್ಲ ಲೆಕ್ಕ ಮಾಡಿ ನೋಡಿದಾಗ, ಅಮ್ಮಯ್ಯ, ಕೋಳಿಗಳು ಹಾಗೇನೇ ಇದೆ, CCTV camera ಕೆಲಸ ಮಾಡಿದೆ. ಅಮ್ಮ, ಕ್ಯಾಮೆರಾ ಕೆಲಸ ಮಾಡಿದೆ, ಕಳ್ಳ ಹೆದರ್ಕೊಂಡು ಬರ್ಲೇ ಇಲ್ಲಮ್ಮ. ಹೌದು ಬುಜ್ಜಿ, ಹೇಗೋ ಕೋಳಿ ಕಾಪಾಡಿದ್ರೆ ಸಾಕು. ಸರಿಯಾಗಿ ಕ್ಯಾಮೆರಾನ ತೆಗಿ, ನಾವು ಮಹಿಯದ್ದಿನ ಮನೆಯಲ್ಲಿ ಒಂದು ಟಿವಿ ಇದೆ ಅಲ್ವಾ, ಅದರಲ್ಲಿ ಹಾಕಿ ನೋಡೋಣ ಹಾಗಂತ ಹೇಳಿ ಟುನಿ ಬುಜ್ಜಿ ಇಬ್ರು ಆ ಕ್ಯಾಮೆರಾ ತಗೊಂಡು ಮಹಿಯಾದಿನ ಮನೆಗೆ ಹೋದ್ರು. ಆವಾಗಲ್ಲಿ ಕುಹು ಕೂಡ ಬಂದ್ಲು. ಎಲ್ರೂ ಆಸಕ್ತಿಯಿಂದ ಕ್ಯಾಮೆರಾನ ಟಿವಿಗೆ ಫಿಕ್ಸ್ ಮಾಡಿ ಅದರಲ್ಲಿ ಏನ್ ಫುಟೇಜ್ ಇದೆ ಅಂತ ನೋಡಿದ್ರು. ರಾತ್ರಿ ಸಮಯ, ಆ ಕ್ಯಾಮ್ರಾದಲ್ಲಿ ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತಿತ್ತು. ಮಧ್ಯೆ ಮಧ್ಯದಲ್ಲಿ ಕೋಳಿಗಳು ಕೊಕ್ಕೋ ಅನ್ನುವ ಶಬ್ದನೂ ಕೇಳಿಸ್ತಿತ್ತು. ಆವಾಗ ಇದ್ದಕ್ಕಿದ್ದಂತೆ ಅಲ್ಲಿ ಕಪ್ಪಾಗಿರುವ ಒಂದು ಆಕಾರ ಬಂತು. ಅದು ಯಾರು ಅಂತ ಎಲ್ರೂ ನೋಡ್ತಾ ಇದ್ದಾಗ ಆ ಆಕಾರ ಮೇಲೆ ಕೋಳಿಗಳ ಹತ್ತಿರ ಬಂದಾಗ ಕೋಳಿಗಳು ಕೊಕ್ಕೊಕ್ಕೋ ಅಂತ ಕಿಚ್ಚಾಡ್ತಾ ಇತ್ತು. ಆವಾಗ ಆ ಆಕಾರ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಕ್ಯಾಮೆರಾ ಇತ್ತು. ಅದನ್ನ ನೋಡಿ ಎಲ್ರೂ ಅರೆ ಚಿಚ್ಚು ಹಾಗಂತ ಹೇಳಿದ್ರು. ಚಿಚುಕಾಗೆ ಆ ಕೋಳಿಗಳಲ್ಲಿ ಒಂದು ಕೋಳಿನ ಹಿಡಿಯಕ್ಕೆ ಎಷ್ಟೋ ಕಷ್ಟಪಡ್ತಿದ್ಲು. ಆ ಕೋಳಿ ಒಂದು ಅವಳ ಕಾಲಿಗೆ ಚುಚ್ಚಿದಾಗ ಹಬ್ಬ ಅಂತ ಅವಳು ಜೋರಾಗಿ ಕಿರ್ಚಿದ್ಲು. ಆ ಶಬ್ದ ಕೂಡ ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಚಿಚುಕಾಗೆ ಹೇಗೋ ತುಂಬಾನೇ ಕಷ್ಟಪಟ್ಟು ಆ ಗುಂಪಿನಲ್ಲಿರುವ ಒಂದು ಕೋಳಿನ ಕದ್ಕೊಂಡು ಅವಳ ರೆಕ್ಕೆಗಳ ಒಳಗಡೆ ಇಟ್ಕೊಂಡು ಮೆಲ್ಲೆ ಗೇಟ್ ದಾಟಿ ಹೋಗ್ತಾ ಇದ್ದಾಗ ಆ ಕ್ಯಾಮ್ರಾನ ಅವಳು ಹಿಂದೆ ತಿರುಗಿ ನೋಡಿದ್ಲು. ಅವಳು ಆ ಕ್ಯಾಮ್ರಾನ ನೋಡಿ, ಇದೇನಿದೋ ಈ ಹುಳ ನನ್ನನ್ನೇ ನೋಡ್ತಾ ಇದೆ ಅಂತ ಹೇಳಿದ್ದು ಕೂಡ ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ನೋಡಿದ್ರ, ನಾನು ಅನ್ಕೊಂಡೆ ಚಿಚ್ಚು ಕೆಲ್ಸನೇ ಇದು ಅಂತ. ದಿನ ಕೋಳಿ ಕದ್ಕೊಂಡು ಹೋಗಿ ಬಿರಿಯಾನಿ ಮಾಡ್ತಿದ್ದಾಳ ಅವಳು. ಅಮ್ಮ, ಈ ಫುಟೇಜ್ನ ನಾವು ಪೊಲೀಸರ ಹತ್ರ ತೋರ್ಸೋಣ. ಬೇಡ ಬುಜ್ಜಿ, ಹಾಗೆ ಮಾಡಿದ್ರೆ ನಮ್ಮ ಮಾನ ಹೋಗುತ್ತೆ. ಆದ್ರೆ ಅವಳು ಒಂದು ಪಾಠ ಕಲ್ಸ್ಕೊಡೋಣ. ನನ್ನ ಹತ್ರ ಒಂದು ಐಡಿಯಾ ಇದೆ, ಹಾಗೇನೆ ಮಾಡಿ ಹಾಗಂತ ಕುಹು ಕೊಟ್ಟ ಐಡಿಯಾದಿಂದ ಚಿಚು ಮನೆಗೆ ಟುನಿ ಹೋಗಿ ಈವ್ನಿಂಗ್ ಟೀ ಪಾರ್ಟಿಗೆ ಬಾ ಅಂತ ಕರೆದ್ಲು. ಚಿಚು ಕೂಡ ಏನೂ ಗೊತ್ತಿಲ್ಲದೆ ಇರುವ ಹಾಗೆ ಟುನಿಯ ಮನೆಗೆ ಹೋದ್ಲು. ಏನ್ ಟುನಿ, ಟೀ ಪಾರ್ಟಿ ಎಲ್ಲ ಕೊಡ್ತಾ ಇದೀಯಾ? ನಿನ್ ಕೋಳಿಗಳು ವಾಪಸ್ ಸಿಕ್ತಾ? ಆವಾಗ ಟುನಿ, ಇಲ್ಲ ಚಿಚು, ಆದ್ರೆ ಕಳ್ಳ ಯಾರಂತ ಗೊತ್ತಾಯ್ತು ಹಾಗಂತ ಹೇಳಿದಾಗ ಚಿಚು, ಏನೋ ಕಳ್ಳ ಆ ನರಿನಾ? ಇಲ್ಲ ಇಲ್ಲ, ಕಳ್ಳ ನರಿಯಲ್ಲ, ಕಳ್ಳ ಯಾರು ಅನ್ನೋದು ನಮ್ಮ ಮನೇಲಿದ್ದ CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಆ ರೆಕಾರ್ಡ್ನ ಇವತ್ತು ಸಂಜೆ ಪಂಚಾಯಿತಿಯಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀವಿ ಹಾಗಂತ ಟುನಿ ಹೇಳಿದಾಗ ಚಿಚುಕಾಗೆ ತುಂಬಾನೇ ಹೆದರಿದ್ಲು. ಅವಳಿಗೆ ಅವಳ ಮಾನ ಮರ್ಯಾದೆ ಹೋಗುತ್ತೋ ಅಂತ ಅನ್ನಿಸ್ತು.
ವಿಡಿಯೋ ಹಾಕ್ತೀರಾ? ಅಯ್ಯೋ, ಯಾಕೆ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಪಾಪ ಬಿಟ್ಬಿಡೋಣ, ಆ ಕಳ್ಳ ಇನ್ಮುಂದೆ ಆ ರೀತಿ ಮಾಡಲ್ಲ. ಆವಾಗ ಬುಜ್ಜಿ ಚಿಚು ಹತ್ರ, ಯಾಕತ್ತೆ ವಿಡಿಯೋ ಹಾಕೋದ್ರಲ್ಲಿ ಏನು, ಕದಿಯೋದು ತಪ್ಪು ತಾನೇ? ಆವಾಗ ಆ ಕಳ್ಳನಿಗೆ ಶಿಕ್ಷೆನೂ ಸಿಗ್ಬೇಕು ತಾನೇ? ಆ ಕಳ್ಳ ಅದ್ರಲ್ಲಿ ಫನ್ನಿಯಾಗಿ ಕೆಲಸ ಮಾಡಿದ್ದಾನೆ, ಕೋಳಿ ಹಿಡಿಯೋಕೆ ಕಷ್ಟಪಡ್ತಿದ್ದಾನೆ, ಆ ಕೋಳಿ ಕೂಡ ಅವನ ಕಾಲಿಗೆ ಚುಚ್ತು ಗೊತ್ತಾ? ಹಾಗಂತ ಬುಜ್ಜಿ ಹೇಳಿದಾಗ ಎಲ್ಲಾನು ಚಿಚುಕಾಗಿಗೆ ಅರ್ಥ ಆಯ್ತು. ಅಯ್ಯೋ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಯ್ತು ಹಾಗಂತ ಅಂದ್ಕೊಂಡು, ಟೋನಿ ನನ್ನನ್ನು ಕ್ಷಮಿಸ್ಬಿಡು, ಆ ಕಳ್ಳಿ ನಾನೇ. ಈ ಚಿನ್ನು ದಿನ ಚಿಕನ್ ಸಾರು ಬೇಕು ಅಂತ ಕೇಳ್ತಿದ್ದ, ನನ್ನ ಹತ್ರ ಹಣ ಇಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲದೆ ನಿನ್ನ ಕೋಳಿ ಫಾರಮಿಂದ ನಾನು ಒಂದೊಂದು ಕೋಳಿಗಳನ್ನ ಕತ್ಕೊಂಡು ಹೋಗ್ತಿದ್ದೆ ಹಾಗಂತ ನಿಜ ಒಪ್ಕೊಂಡ್ಲು. ಆವಾಗ ಚಿನ್ನು ಕೂಡ ಅಲ್ಲೇ ನಿಂತ್ಕೊಂಡು, ಹೌದತ್ತೆ, ನಮ್ಮಮ್ಮನೇ ಕಳ್ಳಿ, ಆದ್ರೆ ಕೋಳಿ ಸಾರು ತುಂಬಾ ಚೆನ್ನಾಗಿತ್ತು ಹಾಗಂತ ಹೇಳ್ದ ಅಮಾಯಕನಾಗಿ. ಅವರಿಬ್ರು ಅವ್ರು ಮಾಡಿದ ತಪ್ಪು ಒಪ್ಕೊಂಡ್ರು. ಆದ್ರಿಂದ ಟುನಿಗೆ ಕೋಪ ಎಲ್ಲಾನು ಹೋಯ್ತು. ಸರಿ, ನೀನ್ ಮಾಡಿದ ತಪ್ಪು, ನಾನು ವಿಡಿಯೋ ಯಾರಿಗೂ ತೋರ್ಸಲ್ಲ, ಆದ್ರೆ ನೀನ್ ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಬೇಕು ತಾನೆ? ನನಗೆ ನನ್ನ ಕೋಳಿಗಳನ್ನ ನೀನ್ ಹಣ ಖರ್ಚು ಮಾಡಿ ವಾಪಸ್ ತಗೊಂಡ್ ಬಂದು ಕೊಡ್ಬೇಕು. ಅದೇ ರೀತಿ ಪ್ರತಿದಿನ 2 ಸಮಯ ನನ್ನ ಕೋಳಿ ಫಾರಮ್ನ ಕ್ಲೀನ್ ಮಾಡಬೇಕು. ಇದೇ ನಾನು ನಿನಗೆ ಕೊಡೋ ಶಿಕ್ಷೆ. ಆವಾಗ ಚಿಚು ಕಣ್ಣೀರುರಿಸ್ಕೊಂಡು, ಸರಿ ಟುನಿ, ನಾನು ಕೋಳಿಗಳನ್ನ ತಗೊಂಡ್ ಬಂದು ಕೊಡ್ತೀನಿ, ಕೋಳಿ ಫಾರಮ್ನ ಕೂಡ ಕ್ಲೀನ್ ಮಾಡ್ತೀನಿ, ಯಾರ ಹತ್ರನೂ ಹೇಳ್ದೇ ಇದ್ರೆ ಸಾಕು ಹಾಗಂತ ಹೇಳಿ ಆ ದಿನದಿಂದ ಚಿಚುಕಾಗೆ ಬೆಳಿಗ್ಗೆ ಸಂಜೆ ಟುನಿಯ ಕೋಳಿ ಫಾರಂಗೆ ಹೋಗಿ ಆ ಕೋಳಿ ಫಾರಂನೆಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ಲು. ಅವಳು ಕಷ್ಟಪಟ್ಟು ಕೆಲಸ ಮಾಡೋದನ್ನ ನೋಡಿ ಟುನಿ, ಬುಜ್ಜಿ, ಚಿನ್ನು ಎಲ್ರೂ ನಗಾಡ್ತಾ ಇದ್ರು. ಹಾಗೆ ಅವಳು ಕಷ್ಟಪಟ್ಟು ಕೆಲಸ ಮಾಡಿ ಆಮೇಲೆ ಕೆಲವು ದಿನಗಳ ನಂತರ ಟುನಿ ಕೇಳಿದ ಕೋಳಿ ಮರಿಗಳನ್ನ ಅವಳಿಗೆ ತಗೊಂಡ್ ಬಂದು ಕೊಟ್ಲು. ಟುನಿ, ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಇನ್ ಮುಂದೆ ನಾನು ಕಳ್ತನ ಮಾಡಲ್ಲ, ಕಷ್ಟಪಟ್ಟು ದುಡಿತೀನಿ. ಆವಾಗ ಟುನಿ ನಗುತ್ತಾ, ನೀನ್ ಬದ್ಲಾಗಿದ್ಯಾ ಚಿಚ್ಚು, ನನಗೆ ಅದೇ ಸಾಕು, ಇನ್ಮುಂದೆ ಈ ಕೆಲಸ ನೀನ್ ಮಾಡೋದು ಬೇಡ, ನಿನ್ ಶಿಕ್ಷೆ ಎಲ್ಲಾನು ಮುಗೀತ್ ಹೋಗು. ಹಾಗೆ ಬುಜ್ಜಿ ಗುಬ್ಬಚ್ಚಿ ಕೊಟ್ಟ ಒಂದು ಐಡಿಯಾದಿಂದ CCTV ಸಹಾಯದಿಂದ ಕಳ್ಳರು ಯಾರು ಅನ್ನೋದನ್ನ ಕಂಡುಹಿಡಿದ್ರು. ಹಾಗೆ ಚಿಚುಕಾಗೇನು ಅವಳ ಮನ್ಸನ್ನ ಬದಲಾಯಿಸ್ಕೊಂಡ್ಲು. ಆ ದಿನದಿಂದ ಅವಳು ಕಳ್ತನ ಮಾಡಬಾರ್ದು ಅಂತ ಅಂದ್ಕೊಂಡು ಕಷ್ಟಪಟ್ಟು ದುಡಿಬೇಕು ಅನ್ನುವ ನಿರ್ಧಾರಕ್ಕೆ ಬಂದ್ಲು. ಪಕ್ಷಿಗಳ ಊರಿನಲ್ಲಿ ಚಿಚುಕಾಗೆನ ಗೊತ್ತಿಲ್ಲದೆ ಇರೋರು ಯಾರೂ ಇರಲ್ಲ. ಯಾಕಂದ್ರೆ ಅವಳು ಯಾವಾಗ್ಲೂ ಬಡಾಯಿ ಕೊಚ್ಕೊಳ್ಳೋದು, ಜಿಪಣತನ ಮಾಡೋದು, ಹಾಗೇನೆ ಊಟ ಅಂದ್ರೆ ಅವಳಿಗೆ ತುಂಬಾನು ಹುಚ್ಚು. ಅದರಲ್ಲೂ ನಾನ್ ವೆಜ್ ಅಂದ್ರೆ ಅವಳು ಪ್ರಾಣ ಬಿಡ್ತಾ ಇರ್ತಾಳೆ. ಯಾವಾಗ್ಲೂ ಮನೆಯಲ್ಲಿ ಮಾಂಸ, ಮೀನು, ಮೊಟ್ಟೆ ಈ ಥರನೇ ಮಾಡಿ ತಿಂತಾ ಇದ್ಲು ಅವಳು. ಅವಳ ಮನೇಲಿರುವ ಅಡಿಗೆ ಮನೆಯಿಂದ ಯಾವಾಗ್ಲೂ ನಾನ್ ವೆಜ್ ಸ್ಮೆಲ್ಲೇ ಹೊರಗಡೆ ಬರ್ತಾ ಇತ್ತು. ಆ ವಾಸನೆ ಇನ್ನೊಬ್ರಿಗೆ ಹೇಗಿರುತ್ತೋ ಅದು ಆಮೇಲೆ ವಿಷಯ. ಅವಳ ಮಗ ಚಿನ್ನುಕಾಗಿ ಕೂಡ ಹಾಗೇನೆ ತಾಯಿ ಥರ. ಆದ್ರೆ ಅದೇ ಊರಿನಲ್ಲಿ ಬಾಳ್ತಾ ಇದ್ದ ಟೊನಿ ಹಾಗೂ ಬುಜ್ಜಿ ಇಬ್ರು ಅವ್ರಿಗೆ ಆಪೋಸಿಟ್. ಅವರು ಸಸ್ಯಾಹಾರಿಗಳು. ಮನೆಯಲ್ಲಿ ಯಾವಾಗ್ಲೂ ಸೊಪ್ಪು ಸಾರು ಹಾಗೇನೆ ತರಕಾರಿ ಸಾರು ಇದನ್ನ ಮಾತ್ರ ಮಾಡಿ ತಿಂತಾ ಇರೋರು ಅವರಿಬ್ರು. ಆದ್ರಿಂದ ಅವ್ರ ಮನೆ ಯಾವಾಗ್ಲೂ ಪ್ರಶಾಂತವಾಗಿ ತುಂಬಾ ಸ್ವಚ್ಛವಾಗಿನೂ ಇತ್ತು. ಹೀಗಿರುವಾಗ ಒಂದಿನ ಇದ್ದಕ್ಕಿದ್ದಂತೆ ಆ ಊರಲ್ಲಿ ಜೋರಾಗಿ ಮಳೆ ಸುರಿತಾ ಇತ್ತು. ಆಕಾಶದಲ್ಲಿರುವ ತೆರೆ ಹರಿದೋಗಿತ್ತೋ ಏನೋ ಅನ್ನೋ ಥರನೇ ಆ ಮಳೆ ಇತ್ತು. ಆ ಗಾಳಿ ಮಳೆಗೆ ಟುನಿಯ ಮನೆಯಲ್ಲಿದ್ದ ಮನೆ ಚಾವಣಿ ಡ್ಯಾಮೇಜ್ ಆಗಿ ಮನೆಯೊಳಗಡೆ ನೀರು ಮೆಲ್ಲೆ ಮೆಲ್ಲೆ ಬೀಳ್ತಾ ಇತ್ತು. ಬುಜ್ಜಿ ನೀರು ಬೀಳುವ ಜಾಗದಲ್ಲೆಲ್ಲ ಪಾತ್ರೆಗಳನ್ನ ಇಡ್ತಾ ಇದ್ಲು. ಅಮ್ಮ, ಮನೆಯೊಳಗಡೆ ತುಂಬಾನೇ ನೀರ್ ಬರ್ತಾ ಇದೆ ಅಮ್ಮ. ಬೆಡ್ರೂಮಲ್ಲೂ ಕೂಡ ಮಲ್ಗಕ್ಕೆ ಜಾಗನೇ ಇಲ್ಲ. ಹೀಗಿದ್ರೆ ನಾವಿವತ್ತು ಎಲ್ಲಮ್ಮ ಮಲ್ಗೋದು? ಆವಾಗ ಟುನಿ ಯೋಚನೆ ಮಾಡಿ, ಹೌದು ಬುಜ್ಜಿ, ನೋಡಿದ್ರೆ ಈ ಮಳೆ ನಿಲ್ಲೋ ಥರನೂ ಅನಿಸ್ತಾ ಇಲ್ಲ. ರಾತ್ರಿ ಇಲ್ಲೂ ಮಲ್ಗಕ್ಕಾಗಲ್ಲ. ಪಕ್ಕದ ಮನೆ ಚೋಟು ಹತ್ರ ಹೋಗಿ ಜಾಗ ಕೇಳೋಣ ಅಂದ್ರೆ ಪಾಪ ಅವಳ ಮನೆ ಕೂಡ ಚಿಕ್ಕ ಮನೇನೆ. ಆವಾಗಲೇ ಅವಳಿಗೆ ಚಿಚುಕಾಗಿಯ ಮನೆ ನೆನಪಿಗೆ ಬಂತು. ಚಿಚುಕಾಗಿಯ ಮನೆ ತುಂಬಾ ದೊಡ್ಡ ಮನೆ, ಸ್ಟ್ರಾಂಗ್ ಆಗಿರೋ ಮನೆ. ಆದ್ರೆ ಆ ಮನೆಗೆ ಹೋಗಕ್ಕೆ ಟುನಿಗೆ ಸ್ವಲ್ಪ ಸಂಕೋಚ ಅನಿಸ್ತಿತ್ತು. ಇವಳು ಮನೆಯೊಳಗಡೆ ಬಿಡ್ತಾಳ? ಹಾಗೆ ಬಿಟ್ರು ಕೂಡ ಅಲ್ಲಿಗೆ ಹೇಗಿರೋದು ಹಾಗಂತ ಯೋಚನೆ ಮಾಡ್ತಿದ್ದಾಗ, ಅಮ್ಮ, ಚಿಚು ಅತ್ತೆ ಮನೆಗೆ ಹೋಗೋಣಮ್ಮ, ಅವ್ರ ಮನೆ ದೊಡ್ಡದಲ್ವಾ, ಇವತ್ತೊಂದು ರಾತ್ರಿ ಅಲ್ಲಿದ್ಬಿಟ್ಟು ಬರೋಣ. ಹೋಗ್ಬೋದು ಬುಜ್ಜಿ, ಆದ್ರೆ ಅವಳ ಮನೇಲಿ ಅವಳು ಯಾವಾಗಲೂ ನಾನ್ ವೆಜ್ಜೇ ಮಾಡ್ತಾಳೆ. ಆದ್ರೆ ನಾವು ಸಸ್ಯಾಹಾರಿಗಳು ಅಲ್ವಾ? ಅಮ್ಮ, ಇವತ್ತೊಂದಿನ ರಾತ್ರಿ ನಿದ್ರೆ ಮಾಡ್ಬೇಕಷ್ಟೇ, ಊಟ ಮಾಡ್ದಿದ್ರು ಪರವಾಗಿಲ್ಲಮ್ಮ, ಅಲ್ಲಿಗೆ ಹೋಗಿ ಇದ್ಬಿಟ್ಟು ಬೆಳಿಗ್ಗೆ ಬಂದ್ಬಿಡೋಣಮ್ಮ. ಹಾಗಂತ ಅಂದ್ಕೊಂಡು ಸರಿ ಅಂತ ಬೇರೆ ದಾರಿ ಇಲ್ಲದೆ ಟುನಿ ಬುಜ್ಜಿ ಇಬ್ರು ಚಿಚುಕಾಗಿಯ ಮನೆಗೆ ಬಂದು ಅವಳ ಮನೆ ಬಾಗಿಲನ್ನ ತಟ್ಟೋದ್ರು. ಆವಾಗ ಮನೆಯೊಳಗಡೆ ಕೂತ್ಕೊಂಡು ಚಿಚುಕಾಗೆ, ಯಾರದೋ ಈ ಸಮಯದಲ್ಲಿ ನನ್ನ ಮನೆ ಬಾಗಿಲು ಬಡಿತಾ ಇರೋದೋ? ಟಿವಿ ನೋಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡ್ಬೇಡ ನನ್ನ. ಚಿಚು, ನಾನ್ ಟುನಿ, ಸ್ವಲ್ಪ ಹೊರಗಡೆ ಬರ್ತೀಯಾ? ಆ ಶಬ್ದ ಕೇಳಿ ಚಿಚುಕಾಗೆ ಹೊರಗಡೆ ಬಂದ್ಲು. ಮಳೆಯಲ್ಲಿ ಒದ್ದೆಯಾಗಿ ನಿಂತ್ಕೊಂಡಿರುವ tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿನ ನೋಡಿ ಆಶ್ಚರ್ಯಪಟ್ಲು. ಅರೆ ಏನ್ ಟುನಿ, ಮಳೆ ನಿನ್ ಮನೆ ಬಿದ್ದೋಯ್ತಾ? ಹಣ ಏನಾದ್ರೂ ಬೇಕಾ? ಅಯ್ಯೋ ಇಲ್ಲ ಚಿಚು, ನನ್ನ ಮನೆ ಚಾವಣಿ ಮಾತ್ರ ಹಾರ್ಕೊಂಡು ಹೋಯ್ತು, ಮನೆಯೊಳಗಡೆ ಎಲ್ಲ ನೀರು ಬೀಳ್ತಾ ಇದೆ. ಅದಕ್ಕೆ ಇವತ್ತು ಒಂದಿನ ರಾತ್ರಿ ನಾನು ಬುಜ್ಜಿ ನಿನ್ ಮನೆಯಲ್ಲಿ ಉಳ್ಕೊಳ್ಬೋದಾ? ಆವಾಗ ಚಿಚು ಅವಳ ಮನ್ಸಲ್ಲಿ, ಅರೆ ಇದೇನಿದೋ, ಇವ್ರಿಗೆ ನನ್ನ ಮನೇಲಿ ನಾನು ಹೇಗೆ ಜಾಗ ಕೊಡೋದು ಹಾಗಂತ ಅನ್ಕೊಂಡು ಹೊರಗಡೆ ಮಾತ್ರ ಒಳ್ಳೆಯವಳ ಥರ ನಾಟಕ ಮಾಡಿ ಈ ರೀತಿ ಹೇಳಿದ್ಲು. ಅರೆ ಅದ್ರಲ್ಲಿ ಏನಿದೆ ಟೋನಿ, ನನ್ನ ಮನೆ ನಿನ್ ಮನೆ ಥರ, ಬಾಬಾ ಒಳಗೆ ಬಾ. ಈ ಊರಲ್ಲಿ ನನ್ನಂಥ ಒಳ್ಳೆ ಮನ್ಸು ಯಾರಿಗಿದೆ? ಯಾರು ಕಷ್ಟ ಅಂತ ಬಂದ್ರೂ ಕೂಡ ನನ್ನಿಂದ ಅದನ್ನ ನೋಡೋಕ್ಕಾಗಲ್ಲ. ಆದ್ರೆ ಮನ್ಸಲ್ಲಿ ಮಾತ್ರ ನಾಳೆ ಬೆಳಿಗ್ಗೆ ಹೋಗ್ಬಿಡ್ಬೇಕು ಹಾಗಂತ ಅನ್ಕೊಂಡು ಅವ್ರನ್ನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ಮನೆಯಲ್ಲಿ ಮೀನ್ಸಾರು ಮಾಡಿರುವ ವಾಸನೆ ತುಂಬಿ ಹೋಗಿತ್ತು. ಅದು ಬುಜ್ಜಿಗೆ ಸ್ವಲ್ಪ ಇಷ್ಟ ಆಗ್ಲಿಲ್ಲ. ಬುಜ್ಜಿನ ನೋಡಿ ಚಿನ್ನುಕಾಗೆ ತಕ್ಷಣ ಹೊರಗಡೆ ಬಂದ. ಬುಜ್ಜಿ, ನಮ್ಮನೆಗೆ ಬಂದಿದೀಯಾ? ಬಾಬಾ, ಇವತ್ತು ನಮ್ಮಮ್ಮ ಸ್ಪೆಷಲ್ ಆಗಿ ಮೀನ್ಸಾರು ಮಾಡಿಟ್ಟಿದ್ದಾರೆ, ಇಬ್ರು ಕೂತ್ಕೊಂಡು ಊಟ ಮಾಡೋಣ್ವಾ? ಚಿನ್ನು, ನಾನು ಮೀನೆಲ್ಲ ತಿನ್ನೋದಿಲ್ಲ ಕಣೋ. ಏನೋ ಮೀನ್ ತಿನ್ನಲ್ವಾ? ಏನ್ ಟುನಿ ಇದು, ರುಚಿಕರವಾದ ಆಹಾರನ ನೀವು ತಿನ್ನೋದೇ ಇಲ್ವಾ? ಸರಿ ಸರಿ, ಏನ್ ಮಾಡೋದು, ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ನಿಮ್ಗೋಸ್ಕರ ಏನಾದರೂ ಊಟ ಮಾಡಿ ಇಡ್ತೀನಿ ಹಾಗಂತ ಹೇಳಿದಾಗ ಟುನಿ ಬುಜ್ಜಿ ಇಬ್ರು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ರು. ಆವಾಗ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಅನ್ನ, ಇನ್ನೊಂದು ಪಾತ್ರೆಯಲ್ಲಿ ಚಿಚುಕಾಗೆ ಮೀನ್ ಸಾರು ತಗೊಂಡ್ ಬಂದು ಕೊಟ್ಲು. ತಗೋ ತಗೋ, ಇವತ್ತು ನಾನು ಸ್ಪೆಷಲ್ ಆಗಿ ಮಾಡಿರುವ ಮೀನ್ ಸಾರು, ಇದನ್ನ ತಿಂದ್ರೆ ಮನೆಗೋಗಿ ಆಮೇಲೆ ಸಾಂಬಾರು ಏನೂ ಮಾಡ್ಕೊಳ್ಳಲ್ಲ ನೀವು.
ಆದ್ರೆ ಚಿಚು, ನಾವಿಬ್ರು ನಾನ್ ವೆಜ್ನ ಮುಟ್ಟಲ್ಲ. ಅರೇ ಹೌದಾ, ಯಾಕೆ ಟುನಿ ಈ ರೀತಿ ಮಾಡ್ತೀಯಾ? ನಿಮಗೋಸ್ಕರ ಎಷ್ಟು ಇಷ್ಟಪಟ್ಟು ನಾನು ಮಾಡಿ ತಗೊಂಡ್ ಬಂದೆ, ಬೇಡ ಅಂತಿದ್ದೀರಾ? ಸರಿ ಸರಿ, ಮನೇಲಿ ಹಳೆ ಮೊಸರು ಎಲ್ಲಾದ್ರೂ ಇರ್ಬೋದು, ಅದನ್ನ ತಗೊಂಡ್ ಬಂದು ಕೊಡ್ತೀನಿ. ಇವತ್ತು ನೀವಿಬ್ರು ಮೊಸರನ್ನ ಮಾಡ್ಕೊಂತೀನಿ. ಹಾಗಂತ ಹೇಳಿ ಇಬ್ರಿಗೂ ಮೊಸರನ್ನ ತಗೊಂಡ್ ಬಂದ್ ಕೊಟ್ಲು. ಆ ಮೀನ್ ವಾಸನೆಯಲ್ಲಿ ಮೊಸರನ್ನ ತಿನ್ನೋದಕ್ಕೂ ಕೂಡ ಬುಜ್ಜಿ ಗುಬ್ಬಚ್ಚಿಗೆ ಸ್ವಲ್ಪನೂ ಇಷ್ಟನೇ ಆಗ್ಲಿಲ್ಲ. ಆದ್ರಿಂದ ಅವಳ ಅನ್ನ ಬೇಡ ಅಂತ ಹೇಳಿದ್ಲು. ಅಮ್ಮ, ನನಗ್ ಬೇಡ ಅಮ್ಮ, ಈ ಮೀನ್ ವಾಸನೆಯಲ್ಲಿ ಹೊಟ್ಟೆ ಏನೋ ಒಂಥರ ಮಾಡ್ತಾ ಇದೆ. ಬುಜ್ಜಿ, ಹಾಗೆ ಹೇಳ್ಬಾರ್ದು, ಸ್ವಲ್ಪ ತಿನ್ನು, ಸ್ವಲ್ಪ ತಿಂದು ಮಲ್ಕೊಳ್ಳೋಣ. ಹಾಗಂತ ಹೇಳಿ ಹೇಗೋ ಕಷ್ಟಪಟ್ಟು ಅವರಿಬ್ರು ಸ್ವಲ್ಪ ಮೊಸರನ್ನ ತಿಂದು ಆಮೇಲೆ ಚಿಚುಕಾಗಿಯ ಮನೆಯಲ್ಲಿ ನಿದ್ರೆ ಮಾಡೋಣ ಅಂತ ಅಂದ್ಕೊಂಡ್ರು. ಮೀನ್ ಸಾರು ತುಂಬಾ ಚೆನ್ನಾಗಿದೆ, ಆದ್ರೆ ನಿಮ್ಮಿಬ್ರಿಗೇನೆ ತಿನ್ಬೇಕು ಅನ್ನುವ ಆಸೆನೇ ಇಲ್ಲ ಅಂತ ಅನಿಸ್ತಿದೆ. ಹಾಗಂತ ಹೇಳ್ತಾ ಇದ್ದಾಗ ಟುನಿ ಹಾಗೂ ಬುಜ್ಜಿ ಇಬ್ರು ಮಲ್ಗೋದಕ್ಕೋಸ್ಕರ ಹೋದ್ರು. ಆವಾಗ ಟುನಿ ಗುಬ್ಬಚ್ಚಿಗೋಸ್ಕರ ಚಿಚು ಒಂದು ದೊಡ್ಡ ಚಾಪೆ ಕೊಟ್ಟಿದ್ಲು. ಆ ಚಾಪೆಯಲ್ಲೂ ಕೂಡ ಮೀನ್ ವಾಸನೆನೇ ಬರ್ತಾ ಇತ್ತು. ಹೀಗಿರುವಾಗ ಮರುದಿನ ಬೆಳಗ್ಗೆ ಮಳೆ ಇನ್ನೂ ನಿಲ್ಲೋ ತರ ಕಾಣಿಸ್ತಿತ್ತಿಲ್ಲ. ಟುನಿಗೆ ಮನೆಗೆ ಹೋಗುವ ಪರಿಸ್ಥಿತಿಯೂ ಇಲ್ಲ. ಚಿಚು, ಮಳೆ ಬರ್ತಾನೆ ಇದೆ, ಇವತ್ತು ಮಧ್ಯಾಹ್ನ ತನಕ ಮಾತ್ರ ಇದ್ಬಿಟ್ಟು ಹೋಗ್ಬಿಡ್ತೀನಿ. ಏನಿದೋ, ಇವರು ಇಲ್ಲೇ ಉಳ್ಕೊಂಡ್ಬಿಡ್ತಾರ ಏನೋ? ಸರಿ, ಏನೂ ಮಾಡೋಕ್ಕಾಗಲ್ಲ, ಇದ್ಬಿಟ್ಟು ಹೋಗ್ಲಿ. ಅರೇ ಅದ್ರಲ್ಲೇನಿದೆ ಟುನಿ, ಪರವಾಗಿಲ್ಲ, ಎಷ್ಟು ದಿನ ಬೇಕಾದ್ರೂ ಇರು. ಇವತ್ತು ನಿಮಗೋಸ್ಕರ ನಾನು ವೆಜಿಟೇರಿಯನ್ ಅಡಿಗೆನೇ ಮಾಡ್ತೀನಿ, ಇಬ್ರು ಹೊಟ್ಟೆ ತುಂಬನಾದ್ರೂ ಊಟ ಮಾಡ್ಬಿಟ್ಟು ಹೋಗಿ. ಹಾಗಂತ ಹೇಳಿದಾಗ ಬುಜ್ಜಿ ಸಂತೋಷ ಪಟ್ಲು. ಆದ್ರೆ ಚಿಚುಕಾಗಿ ಅಡಿಗೆ ಮನೆಯೊಳಗಡೆ ಹೋಗಿ ಅಡಿಗೆ ಮಾಡೋದನ್ನ ನೋಡಿ ಅವಳ ಸಂತೋಷ ಎಲ್ಲಾನು ಹಾಳಾಯ್ತು. ಯಾಕಂದ್ರೆ ಚಿಚುಗೆ ವೆಜಿಟೇರಿಯನ್ ಮಾಡೋದು ಅಷ್ಟೇನು ಚೆನ್ನಾಗಿ ಬರಲ್ಲ. ಅದು ಅಲ್ಲದೆ ನಾನ್ ವೆಜ್ ಮಾಡಿದ ಪಾತ್ರೆಯಲ್ಲೇ ಅವಳು ವೆಜ್ ಮಾಡೋದ್ರಿಂದ ಅದರಲ್ಲಿ ವಾಸನೆ ಹಾಗೇನೇ ಇತ್ತು. ವೆಜಿಟೇರಿಯನ್ ಅಲ್ಲಿ ಏನ್ ಮಾಡೋದು, ಸೊಪ್ಪ ತರಕಾರಿನಾ? ಸರಿ, ಬೇಳೆ ಸಾರೇ ಮಾಡ್ತೀನಿ. ಹಾಗಂತ ಹೇಳಿ ಚಿಚು ಬೇಳೆ ಸಾರು ಮಾಡಕ್ಕೆ ಶುರು ಮಾಡಿ ಅದರಲ್ಲಿ ನಾನ್ ವೆಜಿಟೇರಿಯನ್ಗೆ ಹಾಕುವ ಮಸಾಲೆ ಎಲ್ಲಾನು ಹಾಕಿದ್ರಿಂದ ಆ ವೆಜಿಟೇರಿಯನ್ ಅಡಿಗೆಯಲ್ಲೂ ಕೂಡ ನಾನ್ ವೆಜ್ ಸ್ಮೆಲ್ಲೇ ಬರ್ತಿತ್ತು. ಅಮ್ಮ, ಇದು ಬೇಳೆ ಸಾರಲ್ಲ, ಇದ್ರಲ್ಲಿ ಏನೋ ಒಂಥರ ವಾಸನೆ ಬರ್ತಿದೆ. ಅದು ಅದರಲ್ಲಿ ನನ್ನ ನಾನ್ ವೆಜ್ ಟಚ್ ಇದೆ, ಸ್ವಲ್ಪ ತಿಂದು ನೋಡಿ, ನಿಜವಾಗ್ಲೂ ಆಮೇಲೆ ನೀವು ಇದನ್ನ ಮರೆಯೋದೇ ಇಲ್ಲ. ಹಾಗಂತ ಹೇಳಿ ಚಿಚು ಟುನಿ ಹಾಗೂ ಬುಜ್ಜಿಗೂ ಆಹಾರ ಹಾಕಿಕೊಟ್ಲು. ಅದನ್ನ ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಸರಿ ತಿನ್ನೋಡೋಣ ಅಂತ ಒಂದು ಬಾಯಿ ಇಟ್ಕೊಂಡ್ರು ಅಷ್ಟೇ. ಪಾಪ ಬುಜ್ಜಿಯ ಮುಖಾನೇ ಬಾಡಿ ಹೋಯ್ತು. ಆ ಸಾಂಬಾರ್ ತುಂಬಾ ಚೆನ್ನಾಗಿದೆ ಚಿಚು. ಅಮ್ಮ, ಇದೇನ್ ಬೇಳೆ ಸಾರಲ್ಲ, ಇದ್ರಲ್ಲಿ ಮೀನ್ ಹಾಕಿದ್ದಾರೆ ಅಂತ ಅನಿಸ್ತಿದೆ, ಅದಕ್ಕೆ ನನಗ್ ಬೇಡ ಅಮ್ಮ. ಏನೋ ನಾನ್ ಮಾಡಿರೋ ಸಾಂಬಾರ್ ಚೆನ್ನಾಗಿಲ್ವಾ? ನಿಮಗೋಸ್ಕರ ಮಾಡಿಕೊಟ್ಟೆ, ತಿಂದ್ರೆ ತಿನ್ನಿ, ಇಲ್ಲಾಂದ್ರೆ ನನಗೇನು ನಷ್ಟ ಇಲ್ಲ. ಅಯ್ಯೋ ಚಿಚು, ಹಾಗೇನಿಲ್ಲ, ಅವಳಿಗೆ ಅಭ್ಯಾಸ ಇಲ್ಲ ಅಲ್ವಾ, ಅದಕ್ಕೆ ನಾವು ತಿಂತೀವಿ, ನೀನೇನು ಬೇಜಾರು ಮಾಡ್ಕೊಳ್ಬೇಡ.
ಹಾಗಂತ ಹೇಳಿ ಟುನಿ ಬುಜ್ಜಿ ಇಬ್ರು ಸ್ವಲ್ಪ ಸ್ವಲ್ಪ ಆ ಅನ್ನನ ತಿಂದ್ರು. ಆದ್ರೆ ಚಿಚು ತುಂಬಾನು ಸೂಪರ್ ಆಗಿದೆ ಅಂತ ಹೇಳಿ ಆ ವೆಜಿಟೇರಿಯನ್ನ ಕೂಡ ನಾನ್ ವೆಜ್ ತಿನ್ನೋ ತರಾನೇ ಸಂತೋಷವಾಗಿ ತಿಂದ್ಲು. ಆ ದಿನ ಸಂಜೆ ಸಮಯ ಆಯ್ತು. ಮಳೆ ಇನ್ನೂ ಬಿಡ್ಲೇ ಇಲ್ಲ. ಬುಜ್ಜಿ ಪಾಪ ಸರಿಯಾಗಿ ಊಟ ಮಾಡದೆ ತುಂಬಾನು ಸುಸ್ತಾಗಿದ್ಲು. ಅವಳು ಆಯಾಸದಿಂದ ಇರೋದನ್ನ ನೋಡಿ ಟುನಿ ಏನ್ ಮಾಡ್ದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವಳಿಗೊಂದು ಒಳ್ಳೆ ಯೋಚನೆನೂ ಬಂತು. ಅವಳು ತಕ್ಷಣ ಚಿಚು ಹತ್ರ ಹೋಗಿ ಅವಳ ಹತ್ರ ಈ ರೀತಿ ಕೇಳಿದ್ಲು. ಚಿಚು, ಮನೇಲೇನಾದ್ರೂ ಹಣ್ಣು ಇದೆಯಾ ತಿನ್ನಕ್ಕೆ? ನನಗೆ ತಲೆನೋವು, ಹಣ್ಣು ತಿಂದ್ರೆ ಸರಿಯಾಗುತ್ತಾ ಏನೋ? ಏನೋ ಹಣ್ಣ? ಹಣ್ಣೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದಕ್ಕೆ ನಾವು ಯಾವಾಗ್ಲೂ ತಿನ್ನೋದಿಲ್ಲ. ಆದ್ರೆ ಮೊನ್ನೆ ಆ ಬನ್ನು ಎಲ್ಲಿಂದನೋ ಒಂದು ಬಾಳೆಹಣ್ಣು ತಗೊಂಡ್ ಬಂದ, ಅದು ಅಲ್ಲೇ ಎಲ್ಲೋ ಮೂಲೆಯಲ್ಲಿ ಬಿದ್ದಿದೆ ನೋಡು. ಹಾಗಂತ ಹೇಳಿದಾಗ ಟುನಿ ಹೋಗಿ ಬಾಳೆಹಣ್ಣು ನೋಡಿದ್ರೆ ಅದು ತುಂಬಾನು ಹಣ್ಣಾಗಿತ್ತು, ಸಿಪ್ಪೆ ಎಲ್ಲ ಕಪ್ಪಾಗಿತ್ತು. ಆದ್ರೆ ಬೇರೆ ದಾರಿ ಇಲ್ಲದೆ ಬುಜ್ಜಿಗೆ ಅದನ್ನ ತಿನ್ನಕ್ಕೆ ಕೊಟ್ಲು. ಬುಜ್ಜಿ, ಇವಾಗ ಇದು ತಿನ್ನು, ನಾಳೆ ನಮ್ಮ ಮನೆಗೆ ಹೋಗ್ಬಿಡೋಣ ಹಾಗಂತ ಹೇಳಿ ಬುಜ್ಜಿಗೆ ಅದನ್ನ ಕೊಟ್ಲು. ಬುಜ್ಜಿನೂ ಸರಿ ಅಂತ ಆ ಹಣ್ಣು ತಿಂದು ಪಾಪ ಹೋಗಿ ಮಲ್ಗದ್ಲು. ಮರುದಿನ ಬೆಳಗಾಯ್ತು. ಅವರ ಅದೃಷ್ಟ ಮಳೆನೂ ನಿಂತಿತ್ತು. ಆಕಾಶದಲ್ಲಿ ಸೂರ್ಯನೂ ಕಾಣಿಸ್ತಾ ಇದ್ದ. ತಕ್ಷಣ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಚಿಚು ಮನೆಯಿಂದ ಅವ್ರ ಮನೆಗೆ ಹೋಗೋದಕ್ಕೋಸ್ಕರ ಹೊರಗಡೆ ಬಂದ್ರು. ಚಿಚು, ತುಂಬಾ thanks ನಿನ್ ಮನೇಲಿ ಜಾಗ ಕೊಟ್ಟಿದ್ದಕ್ಕೆ. ಪರವಾಗಿಲ್ಲ ಟೋನಿ, ನಾನು ತುಂಬಾ ಒಳ್ಳೆಯವಳು. ನನ್ನ ಮನೆಗೆ ಬಂದಿರುವ ಅತಿಥಿಗಳನ್ನ ದೇವ್ರ ಥರ ಭಾವಿಸಿ ಅವ್ರಿಗೆ ಎಲ್ಲ ಆತಿಥ್ಯನೂ ಸರಿಯಾಗಿ ಕೊಡ್ತೀನಿ. ಅದನ್ನು ಕೇಳಿ ಟುನಿ ಬುಜ್ಜಿ ಇಬ್ರು ನಗಾಡ್ತಾ ಅವ್ರ ಮನೆಗೆ ಬಂದ್ರು. ಬಂದ ತಕ್ಷಣ ಟುನಿ ಮೊದಲು ಮಾಡಿದ ಕೆಲಸ ಅಡಿಗೆ ಮಾಡಿ ಬುಜ್ಜಿಗೆ ತಿನ್ನೋದಕ್ಕೋಸ್ಕರ ಕೊಟ್ಟಿದ್ದು. ಅಮ್ಮ, ನೀನ್ ಮಾಡಿರೋ ಅಡಿಗೆ ಚೆನ್ನಾಗಿದೆ, ಹಬ್ಬ ಇದೇ ಸ್ವರ್ಗ ಅಮ್ಮ. ಚಿಚ್ಚು ಅತ್ತೆ ಮನೆ ಅಂತೂ ನನಗೆ ನರಕದ ಥರಾನೇ ಇತ್ತು. ಆವಾಗ ಟುನಿ ನಗುತ್ತಾ, ಅದಕ್ಕೆ ಹೇಳೋದು, ಅವ್ರವ್ರ ಮನೇನೇ ಅವ್ರವ್ರಿಗೆ ಸ್ವರ್ಗ, ಅವ್ರ ಮನೇಲಿ ಮಾಡೋ ಊಟನೇ ಅವ್ರಿಗೆ ಅಮೃತ ಅಂತ. ಇವಾಗ ಅದು ನಿನಗೆ ಅರ್ಥ ಆಗ್ತಿದೆ ಅಲ್ವಾ? ಹಾಗಂತ ಹೇಳಿದಾಗ ಬುಜ್ಜಿ ಹೌದು ಅಂತ ಹೇಳಿದ್ಲು. ಹಾಗೆ 2 ದಿನ ಚಿಚುಕಾಗೆ ಮನೇಲಿದ್ದಿದ್ದು ಅವರ ಜೀವನದಲ್ಲಿ ಯಾವಾಗ್ಲೂ ಮರೆಯಕ್ಕಾಗದೇ ಇರುವ ಒಂದು ಅನುಭವವಾಗಿ ಉಳಿತು.